Hi friends, welcome to Sukshitha's lifestyle YouTube channel. ಇವತ್ತು ಸಂಡೇ. ನಾನು ನನ್ನ ಮ ಮೈದ್ನನ ಮದುವೆಗೆ ಬೇಲೂರಿಗೆ ಹೊರಡ್ತಾ ಇದ್ವಿ ಎಲ್ರೂ. ಸೊ ನನ್ನ ಮಗ ದೇವ್ರ ಪೂಜೆ ಮಾಡಿಬಿಟ್ಟು ಅವನು ಹೊರಡೋಣ ಅಂತ ನಮಸ್ಕಾರ ಮಾಡ್ತಾ ಇದ್ದ. ಸೊ ಹಿರಿಸಾವೆಯಿಂದ ಬೇಲೂರಿಗೆ ಟೂ ಅವರ್ಸ್ ಆಗುತ್ತೆ. ಸೊ ನಾನು ಈ ಥರ ರೆಡಿಯಾಗಿದ್ದೀನಿ. ನಾನು ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಸೊ ಅಂತೂ ಇಂತೂ ಕಾರಲ್ಲಿ ಎಲ್ಲರೂ ಹೊರಟ್ವಿ. ನಾನು, ನನ್ನ ಹಸ್ಬೆಂಡ್, ನಮ್ಮ ಪಪ್ಪ, ನಮ್ಮಮ್ಮ, ದೀಕ್ಷಿತ್ ನನ್ನ ಮಗ. ಸೊ ಬೇಲೂರಿಗೆ ಹೊರಟ್ವಿ. ಸೊ ಬೇಲೂರು ಎಂಟ್ರೆನ್ಸಲ್ಲೇ ಹೊಯ್ಸಳರ ಹೊಯ್ಸಳರ ಲಾಂಛನ ಅಂತ ಸಿಗುತ್ತೆ. ಸೊ ಅದೇ ಇದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದೇ ಚೌಲ್ಟ್ರಿ. ಸೊ ಇವರೇ ನಮ್ಮಮ್ಮ. ನಮ್ಮ ಡ್ಯಾಡಿಗೆ ಏನೋ ಮಾತಾಡ್ಕೊಂಡು ಸ್ಮೈಲ್ ಮಾಡ್ತಾ ಇದ್ದಾರೆ. ಸೊ ಇವರೇ ನನ್ನ ಮೈದ್ನ, ಅವರಪ್ಪ ಅಮ್ಮ. ಸೊ ಫೋಟೋ ಫೋಟೋಸ್ಗೆ ಪೋಸ್ ಕೊಡ್ತಿದ್ದಾರೆ. ಸೊ ಮದುವೆ ಶಾಸ್ತ್ರ ಎಲ್ಲ ರಾತ್ರಿನೇ ಮುಗ್ದಿತ್ತು. ಇವಾಗ ಗಂಡನ್ನ welcome ಮಾಡಲಿಕ್ಕೆ ಹೆಣ್ಣಿನ ಕಡೆಯವರು ಬರ್ತಿದ್ದಾರೆ. ಸೊ ಗಂಡಿನ ಕಡೆಯವರು ವೇಟ್ ಮಾಡ್ತಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ಹೆಣ್ಣಿನ ಅಪ್ಪ ಅಮ್ಮನ ಕಡೆಯಿಂದ ಪಾದಪೂಜೆ ನಡೀತಾ ಇದೆ. ಸೊ ನಿಮ್ಮ ಕಡೆನೂ ಎಲ್ಲ ಇದೇ ಥರ ಶಾಸ್ತ್ರ ಮಾಡ್ತಾರಾ ಅಂತ ನನಗೂ ತಿಳಿಸಿ. ಸೊ ಈ ಥರ ಪಾದಪೂಜೆ ನಡೀತಾ ಇದೆ. ಗಂಡಿಂದು ಕಾಲು ತೊಳೆದು ಕುಂಕುಮ ಹಚ್ಚಿ ಗಂಧದ ಕಡ್ಡಿನಲ್ಲಿ ಪೂಜೆ ಮಾಡಿ ಮತ್ತು ದೀಪ ಬೆಳಗ್ತಾರೆ. ಸೊ ಈ ಥರ ಇತ್ತು ಗಂಡಿನ ಪಾದಪೂಜೆ. ನೆಕ್ಸ್ಟು ಇವರು ಹೆಣ್ಣಿನ ಬ್ರದರ್. ಸೊ ನದ್ರು ಕೊಡ್ತಾರೆ ಅಂತ ಹೇಳ್ತಾರಲ್ಲ, ಸೊ ಚೈನು ಅದೆಲ್ಲ ಕೊಟ್ಟು ಹಾಲು ಹಾಲು ಕುಡಿಸ್ತಿದ್ದಾರೆ ಗಂಡ ಹೆಣ್ಣಿನ ಅಪ್ಪ ಅಮ್ಮ. ಸೊ ಹೆಣ್ಣಿನ ಅಪ್ಪ ಅಮ್ಮ ಇವಾಗ ಗಂಡನ್ನ ಕರ್ಕೊಂಡು ಚೌಲ್ಟ್ರಿ ಒಳಗಡೆ ಬರ್ತಿದ್ದಾರೆ. ಸೊ ಮಂಟಪದ ಒಳಗಡೆ ಎಂಟ್ರಿ ಆಯಿತು. ಇವಾಗ ಪುರೋಹಿತರ ಕಡೆಯಿಂದ ಪೂಜೆ ನಡೀತಾ ಇದೆ. ಮಕ್ಕಳೆಲ್ಲ ಅಲ್ಲಿ ಗಾಸಿಪ್ಸ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಗಂಡಿನ ಕಡೆಯಿಂದ ಮಾಂಗಲ್ಯ ಪೂಜೆ ನಡೀತಾ ಇದೆ.
ಸೊ ಎಲ್ಲರೂ ಗಂಡಿನ ಅಪ್ಪ ಅಮ್ಮ, ಹೆಣ್ಣಿನ ಅಪ್ಪ ಅಮ್ಮ ಎಲ್ಲರೂ ಸೇರಿ ಪೂಜೆ ನಡೆಸ್ತಾ ಇದ್ದಾರೆ. ಸೊ ಇವಾಗ ಇವರೇ ಮದುವೆ ಹೆಣ್ಣು. ಸೊ ಇವರು ಕೂಡ ಕಳಶಕ್ಕೆಲ್ಲ ಪೂಜೆ ಮಾಡಿ ಮಾಂಗಲ್ಯಕ್ಕೆ ಪೂಜೆ ಮಾಡ್ತಿದ್ದಾರೆ. ಸೊ ಪೂಜೆ ಎಲ್ಲ ಆಯಿತು. ಪುರೋಹಿತರ ಕಡೆಯಿಂದ ಸ್ವಲ್ಪ ಲೆಕ್ಚರಿಂಗ್ ಹೆಣ್ಣಿಗೆ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಾಂಗಲ್ಯಕ್ಕೆ ಕಟ್ಟಿ ನಮಸ್ಕಾರ ಮಾಡ್ಕೊ.
ಸೊ ಇವಾಗ ಇಲ್ಲಿ ಅಂತರ್ಪಟ ಇಟ್ಕೊಂಡಿದ್ದಾರೆ. ಸೊ ಗಂಡು ಹೆಣ್ಣಿಗೋಸ್ಕರ ವೇಟಿಂಗು. ಸೊ ಅಂತೂ ಇಂತೂ ಹೆಣ್ಣು ಬಂತು. ಸೊ ಇವಾಗ ಅಂತರ್ಪಟ ತೆಗೆದು ಅಕ್ಷತೆ ಎಲ್ಲ ಹಾಕ್ಲಿಕ್ಕೆ ಹೇಳ್ತಿದ್ದಾರೆ ಹೆಣ್ಣಿಗೆ ಗಂಡಿಗೆ. ಇದು ಸಂಬಂಧ ಮಾಲೆ ಅಂತ ಒಬ್ಬರು ಒಬ್ರ ಕೈಯಿಂದ ಒಬ್ರಿಗೆ ಎಕ್ಸ್ಚೇಂಜ್ ಮಾಡಿಸ್ಕೊಳ್ತಾರೆ. ನೆಕ್ಸ್ಟು ಹಾರ ಕೂಡ ಅದೇ ಥರ ಎಕ್ಸ್ಚೇಂಜ್ ಆಗುತ್ತೆ. ಸೊ ಇವಾಗ ತಾಲಿ ಕಟ್ಟೋದಕ್ಕಿಂತ ಮುಂಚೆ ಒಂದು ಐದು ಜನ ಅಂದರೆ ಐದು ಜೋಡಿಗಳ ಕೈಲಿಂದ ದಾರೆ ಏರಿಸ್ತಾರೆ, ಆ ನಂತರ ತಾಲಿ ಕಟ್ಟಿಸ್ತಾರೆ. ಸೊ ಇವಾಗ ಹುಡುಗಿ ಅಪ್ಪ ಅಮ್ಮ, ಹುಡುಗನ ಅಪ್ಪ ಅಮ್ಮ ಮತ್ತು ಹುಡುಗನ ದೊಡ್ಡಪ್ಪ ದೊಡ್ಡಮ್ಮ, ಆ ಥರ ನಾವು ಕೆಲವೊಂದು ಜೋಡಿಗಳ ಕೈಲಿ ದಾರ ಏರಿಸ್ತಾರೆ. ಸೊ ಅದಾದಮೇಲೆ ಕಂಕಣ ಕಟ್ಟಿಸ್ಲಿಕ್ಕೆ ಹುಡುಗನ ಹುಡುಗ ಮತ್ತು ಹುಡುಗಿ ಸುತ್ತ ದಾರಾನ ಈ ಥರ ಸುತ್ತಿ ಆ ದಾರದಿಂದ ಕಂಕಣ ಮಾಡಿ ಹುಡುಗನ ಕೈಗೆ ಮತ್ತು ಹುಡುಗಿ ಕೈಗೆ ಇಬ್ಬರು ಕೈಗೂ ಕಂಕಣ ಕಟ್ಟಿಸ್ತಾರೆ. ಸೊ ಈ ಥರ ಇಬ್ಬರು ಕೈಗೂ ಕಂಕಣ ಕಟ್ಟಿಸಿದ್ರು. ಸೊ ಇವಾಗ ಹುಡುಗ ಅಟ್ ಫೈನಲಿ ತಾಲಿ ಕಟ್ಟೋ ಸಿಚುವೇಶನಲ್ಲಿ ಎಲ್ರಿಗೂ ತಾಲಿ ಕಟ್ ತಾಲಿನ ತೋರಿಸ್ತಿದ್ದಾರೆ. ಸೊ ಅಂತೂ ಇಂತೂ ಇಬ್ಬರು ತೋಳಕ್ಕೆ ಬಿದ್ದರು. ಸೊ ತಾಲಿ ಕಟ್ತಾ ಇದ್ದಾರೆ. ನೆಕ್ಸ್ಟು ತಾಲಿ ಎಲ್ಲ ಕಟ್ಟಾದ್ಮೇಲೆ ಹಾಕಿರೋ ಗಂಟಿಗೆ ಪೂಜೆ ಮಾಡಿ ಮತ್ತೆ ಮಾಂಗಲ್ಯಕ್ಕೆ ಪೂಜೆ ನಡೆಯುತ್ತೆ.
ಸೊ ಎಲ್ರಿಗೂ ತಾಳಿನ ತೋರ್ಸಕ್ಕೆ ಹೇಳ್ತಾ ಇದ್ರು ಪುರೋಹಿತರು, ಅವ್ರು ತೋರಿಸ್ತಿದ್ದಾರೆ. ಸೊ ಇವಾಗ ಎಲ್ಲ ಜನಗಳಿಗೂ ಧಾರೆ ಎರಿಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸೊ ಎಲ್ರೂ ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡಿ ಎಲ್ ಅವರಿಬ್ರಿಗೂ ಹರಸ್ತಾರೆ. ಸೊ ಇವರೆಲ್ಲ ನಮ್ಮ ಗ್ಯಾಂಗ್, ನನ್ನ ಮೈದ್ನ, ನಮ್ಮತ್ತೆ ಮಾವ, ಅಂಕಲ್, ಇವ್ರು ನಮ್ಮಪ್ಪ ಅಮ್ಮ. ಸೊ ಇದು ನಮ್ಮ ಗ್ಯಾಂಗ್. ನಾನು, ನನ್ನ ಹಸ್ಬೆಂಡ್, ನನ್ನ ಮಗನೂ ಕೂಡ ಧಾರೆ ಎರೆದ್ವಿ. ಸೊ ಮದುವೆ ಅಂದಮೇಲೆ ಸುಮ್ಮನೆ ಕುತ್ಕೊಂಡು ಏನು ಮಾಡೋದು, ಹಿಂಗೆ ಏನೇನೋ ಪೋಸ್ ಕೊಟ್ಕೊಂಡು ಮಾತಾಡಿಕೊಂಡು ಹಿಂಗೆ ಟೈಮ್ ಪಾಸ್ ಮಾಡಿದ್ವಿ.
ಹಾಯ್ ಮಾಡಿ ಆಂಟಿ.
ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಹಾಕಿರೋ ನೆಕ್ಲೆಸ್ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತೋ ಕಮೆಂಟ್ ಮಾಡಿ. ಸೊ ಇದು ಸಪ್ತಪದಿ. ಸೊ ಗಂಡು ಹೆಣ್ಣಿನ ಕಾಲನ್ನ ಇಟ್ಕೊಂಡು ಸಪ್ತಪದಿ ತುಳಿಸ್ತಾರೆ. ಸೊ ಈ ಥರ ಎಲ್ಲರೂ ಗಾಸಿಪ್ ಮಾಡ್ಕೊಂಡು ಕೂತಿದ್ದಾರೆ. ಸೊ ಫೈನಲಿ ಗಂಡು ಮತ್ತು ಹೆಣ್ಣು ಇಬ್ಬರು ಅರುಂಧತಿ ನಕ್ಷತ್ರ ನೋಡಲಿಕ್ಕೆ ಅಂತ ಪುರೋಹಿತರು ಹೊರಗಡೆ ಕರ್ಕೊಂಡು ಬರ್ತಾರೆ. ಸೊ ಸೂರ್ಯದೇವನಿಗೆ ಎಲ್ಲ ಪೂಜೆ ಮಾಡಿಸಿ ಗಂಡು ಹೆಣ್ಣಿಗೆ ದೃಷ್ಟಿ ಆಗಿರುತ್ತೆ ಅಂತ ದೃಷ್ಟಿನೂ ತೆಗ್ಸಿ ನೆಕ್ಸ್ಟು ಅರುಂಧತಿ ನಕ್ಷತ್ರನ ತೋರಿಸ್ತಾರೆ. ಸೊ ನಾವು ಸ್ವಲ್ಪ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಈ ಥರ ತೆಗೆಸ್ಕೊಳ್ತಾ ಇದ್ವಿ. ಸೊ ಮುಹೂರ್ತ ಎಲ್ಲ ಆದಮೇಲೆ ಮತ್ತೆ ರಿಸೆಪ್ಷನ್ ಇಟ್ಕೊಂಡಿದ್ರು. ಸೊ ಇವರೇ ಗಂಡು ಹೆಣ್ಣು, ಗಂಡಿನ ಅಪ್ಪ ಅಮ್ಮ ಮತ್ತು ತಮ್ಮ.
ಇವರು ನಮ್ಮ ಅತ್ತೆ, ಮಾವ, ನನ್ನ ಮಗ, ನನ್ನ ಮೈದ್ನ, ನನ್ನ ಮೈದ್ನನ ಹೆಂಡ್ತಿ. ಸೊ ಇಷ್ಟೆಲ್ಲ ಆದಮೇಲೆ ಒಂದು ಸೆಲ್ಫಿ ಇಲ್ದಲೇ ಇದ್ದರೆ ಆಗುತ್ತಾ? ಸೊ ಸೆಲ್ಫಿನೂ ತೆಗೆಸ್ಕೊಂಡ್ವಿ. ಫೈನಲಿ ಊಟಕ್ಕೆ ಬಂದ್ವಿ. ಸೊ ಸ್ವೀಟು ಪೇಣಿ ಇತ್ತು. ಪೇಣಿ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಸೊ ಬೇಲೂರಲ್ಲಿ ಮದುವೆ ಇದ್ದಿದ್ದರಿಂದ ಟೆಂಪಲ್ಗೆ ಹೋಗೋಣ ಅಂತ ಹೊರಟ್ವಿ. ನಮಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಒಳಗಡೆ ಹೋಗೋಕ್ಕಾಗಲಿಲ್ಲ. ಸೊ ಹೊರ್ಗಡೆನೇ ದೇವರಿಗೆ ಕೈ ಮುಗಿದು ಬೇಲೂರು ಚ ಚೆನ್ನಕೇಶವ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ನಾವು ಹೊರಟ್ವಿ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರನೇ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. Thank you friends.
Thank you.